ನಾವು ಒಂದು ಮಕ್ಕಳಲ್ಲಿ ಮತದಾನದ ಒಂದು ಅರಿವು, ಯಾವಾಗ ಮತದಾನವನ್ನ ನಾವು ಹಾಕ್ಬೇಕು, ಎಷ್ಟು ವರ್ಷಕ್ಕೆ ನಾವು ಮತದಾನವನ್ನ ಹಾಕ್ಬೇಕಾಗುತ್ತೆ ಅನ್ನೋದು. ಸೊ ನಿಮಗೆ ಒಂದು ಅಣುಕು ಅಂದ್ರೆ ಈ ರೀತಿ ನಾವು ಮತದಾನವನ್ನ ಮಾಡಬೇಕು ಅಂತ. ಈಗ ನಮ್ಮ ಊರಲ್ಲಿ ಅಥವಾ ಇಡೀ ನಮ್ಮ ಭಾರತ ದೇಶದಲ್ಲಿ ಈಗ ಮತದಾನದ ಹಕ್ಕು ಎಷ್ಟಿರೋದು? ಎಷ್ಟು ವರ್ಷಕ್ಕೆ ಮತದಾನ ಹಾಕ್ತೀವಿ? ಹದಿನೆಂಟು ವರ್ಷ. ಹದಿನೆಂಟು ವರ್ಷ ತುಂಬಿದ್ರೆ ಅವರು ಮತದಾನದ ಹಕ್ಕನ್ನ ಪಡೀತಾರೆ ಅನ್ನೋದು ನಿಮ್ಗೂ ವಿಷಯ ಗೊತ್ತಿದೆ, ಹೌದಲ್ವಾ? ಸೊ ಹಾಗೇನೆ ಈಗ ನಿಮಗೆ ಎಷ್ಟು ವರ್ಷ ಆಗಿದೆ ಅಂತ ತಿಳ್ಕೊಳ್ಳೋಣ. ಹದಿನೆಂಟು ವರ್ಷ ಆಗಿದೆ ಅಂತ ತಿಳ್ಕೊಳ್ಳೋಣ. ಹದಿನೆಂಟು ವರ್ಷ ಜನರಿಗೆ ಇಲ್ಲಿ ದೊಡ್ಡವರಿದ್ದೀರಾ, ಏಜ್ ಆದವರಿದ್ದೀರಾ, ಐವತ್ತು ವರ್ಷದವರಿದ್ದೀರಾ, ಅರವತ್ತು ವರ್ಷದವರಿದ್ದೀರಾ, ಆಮೇಲೆ ನಲವತ್ತು ವರ್ಷದವರಿದ್ದೀರಾ, ಹೀಗೆ ಎಲ್ಲ ಇದ್ದೀರಿ ಅಂತ ಅನ್ಕೊಳ್ಳೋಣ. ಒಟ್ಟಾರೆ ಮತದಾನದ ಹಕ್ಕನ್ನ ಪಡೆಯುವಂತ ಒಂದು ವರ್ಷ ಎಷ್ಟು? ಹದಿನೆಂಟು ವರ್ಷ. ಈಗ ನಮ್ಮ ಈ ಒಂದು ಅಜಿಟೇಷನ್ ಆಕ್ಟಿಸನ್ ಕ್ಲಬ್ನ ವತಿಯಿಂದ ನಮಗೆ ಒಂದು ಸೂಚನೆ ಇದೆ. ಏನಪ್ಪಾ ಅಂದ್ರೆ ಮಕ್ಕಳಲ್ಲಿ ಮತದಾನದ ಒಂದು ಅರಿವನ್ನ ಹೇಗೆ ಮೂಡಿಸೋಣ ಅಂತೇಳಿ. ಸೊ ಹಾಗಾಗಿ ನೀವು ಮತದಾನ ಮಾಡೋದಿಕ್ಕೆ ಬಂದಿದ್ದೀರಾ. ಸೆಕ್ಯೂರಿಟಿಗೆ ನಮ್ಮಲ್ಲಿ ಪೊಲೀಸ್ ಸಿಬ್ಬಂದಿ ಇದೆ. ಇಲ್ಲಿ ಚುನಾವಣಾ ಅಧಿಕಾರಿಗಳ ಅಂತೇಳಿ ಟೀಚರ್ಸ್ಗಳು ನಾವು ಚುನಾವಣಾ ಅಧಿಕಾರಿಗಳಾಗಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಆ ಏನು ವಿಸಿಟರ್ಸ್ ವಿಸಿಟರ್ಸ್ ಆಗಿ ಒಳಗಡೆ ಮತ್ತೆ ಹೋದ್ರೆ ಅಲ್ಲಿ ಮತಗಟ್ಟೆ ಅಧಿಕಾರಿಗಳಿದೆ. ಸೊ ಅದನ್ನು ಕೂಡ ಹೇಳ್ತೀವಿ. ನೀವು ಮತದಾನ ಮಾಡೋದಕ್ಕೆ ಬಂದಿದ್ದೀರಿ, ಹೌದಲ್ವಾ? ಸೊ ಇಲ್ಲಿ ನಿಮ್ಮ ಒಂದು ಅಣುಕು ಮತದಾನದ ಒಂದು ವಿಷಯದಲ್ಲಿ ಜಾಹ್ನವಿ ಎಚ್ ಜಿ, ಮೇಘನಾ ವಿ, ಆಕಾಶ್ ಮತ್ತೆ ಮೇಘನಾ, ಹರಿಣಿ ಮತ್ತೆ ಹರೀಶ್ ಎಚ್ ಆರ್ ಇದ್ದಾರೆ. ಸೊ ಇಲ್ಲಿ ಅವ್ರಿಗೆ ಒಂದೊಂದು ಕೂಡ ಚಿಹ್ನೆಗಳನ್ನ ಕೊಟ್ಟಿದ್ದಾರೆ. ಈ ಚಿಹ್ನೆಗಳ ಮುಖಾಂತರ ನಿಮ್ಗೆ ಆಲ್ರೆಡಿ ಮತದಾನದ ಈ ಚಿಹ್ನೆಗಳು ನಾವು ಆಲ್ರೆಡಿ ಅಡ್ವರ್ಟೈಸ್ಮೆಂಟ್ ಮಾಡ್ಸಿದೀವಿ. ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಮಾಡ್ಸಿರೋದ್ರಿಂದ ನೀವು ಆ ಸಿಂಬಲ್ಗೆ ವೋಟ್ ಹಾಕೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ. ನಾವು ಅಲ್ಲಿ ಸ್ಲಿಪ್ ಕೊಡ್ತಾರೆ, ಆ ಸ್ಲಿಪ್ಗೆ ನೀವೇನ್ ಮಾಡ್ತೀರಾ, ವೋಟನ್ನ ಗುದಿತೀರಾ. ಸೊ ಅಲ್ಲಿ ಗುದ್ದಕ್ಕೆ ಒಂದು ಜಾಗವನ್ನ ಮಾಡಿದೀವಿ. ಆ ಜಾಗದಲ್ಲಿ ನೀವು ವೋಟ್ ಹಾಕೊಂಡು ಮತ್ತೆ ಅದನ್ನ ಮಡ್ಚ್ಬಿಟ್ಟು ಮತ್ತೆ ಅಲ್ಲಿ ಮತಪೆಟ್ಟಿಗೆ ಅಂತ ಇಟ್ಟಿದೀವಿ ನಾವು. ಆ ಮತಪೆಟ್ಟಿಗೆಯಲ್ಲಿ ನೀವು ಅದನ್ನ ಏನ್ ಮಾಡ್ತೀರಾ, ಮಡ್ಚಿ ಆ ಮತಪೆಟ್ಟಿಗೆ ಒಳಗಡೆ ಹಾಕ್ತೀರಾ. ಸೊ ಇದು ಗುಪ್ತ ಮತದಾನ. ಯಾರಿಗೆ ಹಾಕಿದಿರಿ ಮತದಾನ ಅದು ನಿಮಗ್ ಮಾತ್ರ ಗೊತ್ತಿರುತ್ತೆ, ಓಕೆನಾ? ಬೇರೆ ಯಾರಿಗೂ ಗೊತ್ತಾಗಲ್ಲ. ನೀವು ಯಾರಿಗಾರ ಹೋಗಿ ಹೇಳಿದ್ರು ಕೂಡ ಅದನ್ನೇನ್ ನಂಬಲ್ಲ, ಇವ್ರಿಗೆ ಹಾಕಿದಿರಿ ಅವ್ರಿಗೆ ಹಾಕಿದಿರಿ ಅಂತ. ಒಟ್ಟಲ್ಲಿ ಗುಪ್ತ ಮತದಾನವನ್ನ ನಾವು ಅಣುಕು ರೀತಿಯಲ್ಲಿ ತೋರಿಸ್ತಾ ಇದೀವಿ. ಈಗ ನಾವು ಒಳಗಡೆ ಹೋಗ್ತಾ ಇದ್ದಾರೆ. ಏನ್ ಮಾಡ್ತಾ ಇದಾರೆ ಅಂದ್ರೆ ಬರ್ತಕ್ಕಂತ ಈ ಒಂದು ಮತಗಟ್ಟೆ ಕೇಂದ್ರದಲ್ಲಿ ಎಲ್ಲಾ ತರದ ಒಂದು ಆ ಒಂದು ರಕ್ಷಣೆ, ಈ ಮತಗಟ್ಟೆಯ ರಕ್ಷಣೆ ಪಿ ಆರ್ ಓಗೆ ಇರುತ್ತೆ. ಆ ಪಿ ಆರ್ ಓ ಏನ್ ಮಾಡಿರ್ತಾರೆ, ಕಂಟ್ರೋಲ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ.
ಮತದಾನವನ್ನ ಮಾಡೋದಕ್ಕೆ ಮತದಾರರು ಒಳಗಡೆ ಬರ್ತಾರೆ. ಹಾಗೆ ಪಿ ಆರ್ ಒ ಈ ಮತಗಟ್ಟೆಯ ಅಧಿಕಾರಿಯಾಗಿರ್ತಾರೆ. ಅವರು ನೋಡ್ಕೊಂಡು ಇದನ್ನ ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ. ಆಗ ಮತದಾರರು ಬಂದು ಎ ಪಿ ಆರ್ ಹತ್ರ ಬಂದು ನೋಡ್ತಾರೆ. ಅವ್ರಿಗೊಂದು ಸ್ಲಿಪ್ ಅನ್ನ ಕೊಟ್ಟಿರ್ತಾರೆ. ಸ್ಲಿಪ್ ನ ಇವ್ರು ಕೊಡ್ತಾರೆ. ಸ್ಲಿಪ್ ಅನ್ನ ನೋಡ್ಕೊಂಡು ಆ ಮತಪಟ್ಟಿ ಇರ್ತಕ್ಕಂಥ ಹೆಸರನ್ನ ಗಮನಿಸಿ ಇವರೇ ಅವರನ್ನ ಐಡೆಂಟಿಫೈ ಮಾಡ್ತಾ ಇರ್ತಾರೆ. ಸೊ ಹಾಗೇನೆ ಅದನ್ನ ಐಡೆಂಟಿಫೈ ನ ನೋಡೋದಕ್ಕೆ ಮತದಾನನ ಮತದಾನ ಮಾಡಕ್ ಬಂದಿರೋರು ಇವರೇನ ಅವರು ಅಂತ ಐಡೆಂಟಿಫೈ ಮಾಡೋದಕ್ಕೆ ಏಜೆಂಟ್ಗಳು ಇರ್ತಾರೆ. ಏಜೆಂಟ್ಗಳು ಓಟ್ ಮತದಾರರನ್ನ ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ. ಸೊ ಹಾಗೇನೆ ಅಬ್ಸರ್ವ್ ಮಾಡಿ ಇಲ್ಲಿ ಗಂಡು ಮತದಾರರು ಮತ್ತು ಹೆಣ್ಣು ಮತದಾರರ ಪಟ್ಟಿಗಳನ್ನ ಅಬ್ಸರ್ವ್ ಮಾಡಿ ಅವ್ರು ಟಿಕ್ ಮಾಡೋದ್ರ ಮುಖಾಂತರ, ರೌಂಡ್ ಅಪ್ ಮಾಡೋದ್ರ ಮುಖಾಂತರ ಐಡೆಂಟಿಫೈ ಮಾಡಿ ಅವರೊಂದು ಸ್ಲಿಪ್ ಅನ್ನ ಕೊಡ್ತಾರೆ. ಸ್ಲಿಪ್ ಅನ್ನ ತಗೊಂಡು ಬಂದ ನಂತರ ರಿಜಿಸ್ಟರ್ ಇರ್ತಾರೆ. ರಿಜಿಸ್ಟರ್ ಮತದಾನದ ಮತದಾರರಿಂದ ಬಂದಂತ, ಅಂದ್ರೆ ಎ ಪಿ ಆರ್ ಇಂದ ಬಂದಂತ ಸ್ಲಿಪ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಅವರು ಅದನ್ನ ಐಡೆಂಟಿಫೈ ಮಾಡಿ ಮುಂದಿನ ಒಂದು ಹಂತದಲ್ಲಿ ಅವರು ರಿಜಿಸ್ಟರ್ ಹತ್ರ ಬರ್ತಾರೆ. ರಿಜಿಸ್ಟರ್ ಅವರು ಅದನ್ನ ಕಲೆಕ್ಟ್ ಮಾಡ್ಕೊಂಡು ಅವರ ಸಹಿಯನ್ನ ಪಡ್ಕೊಳ್ತಾರೆ. ಅದ ನಂತರ ಅವರು ಅವ್ರಿಗೆ ಇಂಕನ್ನ ಹಾಕಿ ಆ ಮತ್ತೆ ಅವ್ರನ್ನ ಪೋಲಿಂಗ್ ಆಫೀಸರ್ ಟೂ ಹತ್ರ ಕಳಿಸ್ತಾರೆ. ಪೋಲಿಂಗ್ ಆಫೀಸರ್ ಟೂ ಬಂದು ಅವ್ರ ಹತ್ರ ಅವರು ಮತದ ಮಾಡುವಂತ ಒಂದು ಒಂದು ಸ್ಲಿಪ್ ಅನ್ನ, ಏನು ಮತಚೀಟಿಯನ್ನ ಪಡ್ಕೊಂಡು ಅವರು ಅದನ್ನ ಯಾವ ರೀತಿ ಅದನ್ನ ಪಟ್ಟಿ ಫೋಲ್ಡ್ ಮಾಡಬೇಕು ಅದನ್ನ ಹೇಳ್ಕೊಟ್ಟಿರ್ತಾರೆ. ಅದನ್ನ ತಗೊಂಡು ಇವರು ಒಳಗಡೆ ಇದ್ದಂತ ಈ ಪಟ್ಟಿನ ಗಮನಿಸ್ಕೊಂಡು ನೋಡಿರ್ತಾರೆ. ಅವ್ರಿಗೆ ಗೊತ್ತಿರ್ತದೆ ಇದ್ರ ಒಳಗಡೆ ಇರ್ತಕ್ಕಂತ ಮತದಾರರ ಒಂದು ಯಾರು ಅಭ್ಯರ್ಥಿಗಳ ಹೆಸರಿರ್ತಾರೋ ಆ ಅಭ್ಯರ್ಥಿಗಳನ್ನು ನೋಡಿ ನಿಮಗೆ ಬೇಕಾದಂತ ಒಂದು ಆ ಅಭ್ಯರ್ಥಿಗಳ ಹೆಸರನ್ನ ಮುಂದೆ ಸೀಲ್ ಅನ್ನ ಹೊಡೆದ್ರ ಮುಖಾಂತರ ಅವರ ಒಂದು ಮತವನ್ನ ಚಲಾವಣೆ ಮಾಡ್ತಾರೆ. ಇದನ್ನ ತಗೊಂಡು ಇವರು ಮತದಾನ ಮಾಡುವಂತಹ ಪೆಟ್ಟಿಗೆ ಹತ್ರ ಹೋಗಿ ಇಲ್ಲಿ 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 ಬಂದು ಮತವನ್ನ ಏನ್ ಮಾಡ್ತಾರೆ, ಅದನ್ನು ಓಪನ್ ಮಾಡಿ ಮತವನ್ನ ಹಾಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟದ ವಿಚಾರಗಳನ್ನ ಆಲ್ರೆಡಿ ಹೇಳಿರ್ತಾರೆ, ಸೀಲ್ ಮಾಡ್ತಾರೆ. ನಂತರ ಅದನ್ನ ರೆಡಿ ಮಾಡಿ ಮತ್ತೆ ಹಾಗೆ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ಇವರು ಏನ್ ಮಾಡ್ತಾರೆ, ಮತ ಪೆಟ್ಟಿಗೆಯಲ್ಲಿ ಅದನ್ನ ಒಳಗಡೆ ಹಾಕ್ತಾರೆ. ಸೊ ಹಾಕ್ತಾ ಇದ್ದಾರೆ. ಇದೇ ರೀತಿ ಮತದಾನವನ್ನ ಹಾಕ್ತಾರೆ. ಇದೆಲ್ಲ ಭದ್ರಪಡಿಸಿ ಎಲ್ಲರೂ ಮತದಾನ ಆದ್ಮೇಲೆ ಇದನ್ನ ಏನು ಒಂದು ಸೆಕ್ಯೂರಿಟಿ ಆದಾದ್ಮೇಲೆ ಇದನ್ನ ರೆಡಿ ಮಾಡಿ ನೆಕ್ಸ್ಟ್ ಅದರ ಒಂದು ಫಲಿತಾಂಶವನ್ನು ಮುಂದಿನ ಹಂತದಲ್ಲಿ ಕೊಟ್ಟಿ ಕೊಡ್ತಾರೆ. ಸೊ ಮತದಾನವನ್ನ ಮಾಡಕ್ ಬಂದಿದ್ದಾರೆ. ಈ ರೀತಿಯಾಗಿ ಪ್ರೊಸೀಜರ್ ನಡೀತಿದೆ ಅಂತ ನಾವು ಹೇಳ್ಬೋದು. ಈಗ.